ಅವಳು ರಾತಿ ಬರ ಇಲ್ಲೇ.
ಯಾಕಕ್ಕ?
ಅವ್ನು ಗೌರಿ ಮಗನ್ ಬಂದ ನೋಡೆ.
ಅವನೇನು ಬರಕ್ ಹೋದ್ನ?
ಅಂಬುಜಜ್ಜೆ, ಸರಸ್ವತಿ ಬಿಟ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಅಷ್ಟೇ ಇಲ್ಲ ಒಯ್ದಾಕ್ಬಿಡ್ತೀನಿ ನಿನ್ನ. ನನ್ನ ಕೈಗೆ ಒಂದೇಟ್ ಬಿಟ್ಟೆ ಅಂದ್ರೆ ವಾರ ಎದ್ದೇಳಲ್ಲ ನೀನು. ಬಿಡು ಸರಸ್ವತಿ ಚಿಚ್ಚಿನ. ನೀವೆಲ್ಲರೂ ಹಿಂಗೇನೇನಾ? ಆ ಗುಂಡಜ್ಜೆ, ಆ ಚಿಕ್ಕ ಗುಂಡಜ್ಜೆ, ನೀವೆಲ್ಲ ಸರಿಯಿಲ್ಲ ನೀವು. ಅಥವಾ ನೀವೇನ್ ಮನುಷ್ಯರ ಏನ ರಾಕ್ಷಸಿಗಳ?
ಯಾವನವನ ಶೇಖರ್ನ ಬಾಯಿ ಮುಚ್ಕೊಂಡು ನಿಂತ್ಕಂತೀಯಾ? ಮಗು ಮಗು ಹಂಗಿರ್ಬೇಕು. ಜಾಸ್ತಿ ಮಾತಾಡಿದ್ಯ ಅಂದ್ರೆ ಬೀಳ್ತಾವೆ ಏಟ್ಗಳ. ಎಲ್ಲಿ ಕಳ್ಸೋದು ಸರಸ್ವತಿನ? ಎಲ್ಲಿಕ ಕಳ್ಸೋದ? ಹಾಂ, ಏನಕ್ಕೆ ಕಳ್ಸ್ಬೇಕು ಅವಳನ್ನ? ಏಯ್, ಸರಸ್ವತಿನ ಕಳ್ಸೋಗು. ಯಾಕ ಬಾಕ್ಲಾಕಿರೋ ಸರಸ್ವತಿನ? ಹಾಂ.
ಲಪ ಲಪ, ಅಮ್ಮನ ಬೀಗ ಹಾಕಲ್ ನೋಡಪ್ಪ ನನ್ನ ಹೊಲಕ್ಕಾಕೆ. ಬಾಗಿಲು ತೆಗಿ ಬಾಪ, ನನ್ನ ವಯಕ್ಕಪ್ಪ. ನೆತ್ತಡ ಬಾ ನೆತ್ತಡ. ನನ್ನ ಮಗಳು ನನ್ನ ಇಷ್ಟ, ನಾನು ಏನನ್ನ ಮಾಡ್ಕೊಂತೀನಿ. ನಿಂಕೇಕ ನಿಂಕೇಕ? ನಿನ್ನ ಬಿಟ್ಬಿಟ್ಟಿದ್ದೀನಲ್ಲ ಬಿಟ್ಬಿಟ್ಟಿದ್ದೀನಲ್ಲ ಆರು ಬಟ್ಟ ಮಾಡ್ತಾ ಇದೆಯಲ್ಲ, ಮಾಡೋಗು. ನನ್ನ ಮಕ್ಕಳ ಸುದ್ದಿಗೆ ಯಾಕೆ ಬತ್ತೀಯಾ? ನನ್ನ ಸೊಸೆ ಸುದ್ದಿಗೆ ಯಾಕೆ ಬತ್ತೀಯಾ? ಏನ್ ಕೆಲಸ ನಿಂಕ? ಕಟ್ಕೊಂಡಿದ್ಯಲ್ಲ ಅವಳನ್ನ, ಕಟ್ಕೊಂಡಿದ್ಯಾ ಇಕ್ಕೊಂಡಿದ್ಯಾ, ಯಾರು ಕೇಳೋದು?
ದೊಡಮ್ಮ, ಮಾತು ಮಾತು ಮರ್ಯಾದೆಗೆ ಬರಲಿ. ಏನೋ ವಯಸ್ಸಿನಾಗ ದೊಡ್ಡೋಳಂತ ಮರ್ಯಾದೆ ಕೊಡ್ತಾ ಇದ್ರೆ ಏನೋ ಮೂಳೆ ಇಲ್ದೆ ನಾಲ್ಕೆ ಅಂತ ಬೈಕ್ ಬಂದಂಗೆ ಮಾತಾಡ್ತಿದ್ಯಾ? ಏನು ಇಕ್ಕೊಂಡಿರೋಳು ಅಂತ ಇದ್ಯಾ? ಇರೋ ಲೆಕ್ಕ ನಮ್ಮಮ್ಮನು ನಿನ್ನ ಸ್ಥಾನದಾಗಿರ್ಬೇಕಾಗಿತ್ತು. ನಮ್ಮಪ್ಪನ ಮೋಸ ಮಾಡಿರೋದಕ್ಕೆ ನಮ್ಮಮ್ಮನ್ಗೆ ಇವತ್ತು ಈ ಗತಿ ಬಂದಿರೋದು. ನಿನ್ಕಿನ್ನ ಮುಂಚೆನೆ ನಮ್ಮಮ್ಮನ ಮದುವೆ ಆಗ್ಬೇಕಂತ ನಿಂತಿದ್ನು ನಮ್ಮಪ್ಪನು. ನೀನು ಬಂದಿದೀಯಲ್ಲ ನಮ್ಮಮ್ಮನ ಬಾಳಾಗ ಕಾಕಿ ಬಂದಂಗೆ, ತಿರುಗಿ ನಮ್ಮಮ್ಮನ ಮಾತಾಡ್ತಾ ಇದೀಯ ನೀನು?
ಲೈ ನಡಿಯ ಇಲ್ಲಿಂದ, ನಡಿಯ ಇಲ್ಲಿಂದ. ಜಾಗ ಖಾಲಿ ಮಾಡ, ಖಾಲಿ ಮಾಡು ಜಾಗ. ನಮ್ಮ ಅಕ್ಕನ್ಗಿರೋದಕ್ಕು, ನಿಮ್ಮ ಅಮ್ಮನ ಕಲ್ಲ. ನಿಮ್ಮ ಅಮ್ಮನ ಯಾಕೋ ಕರ್ಕೊಂಬಂದು ನಿಮ್ಮ ಅಪ್ಪನ ಈ ಮನೆಗೆ ಇಕ್ಕೊಂಡಿಲ್ಲ? ನಿಮ್ಮ ಅಮ್ಮನ್ ಕಕ್ಕಿದ್ದಿದ್ರೆ ಯಾಕೋ ಹಳೆ ಮನೆಗೆ ಬಿಟ್ಟಿದ್ನು? ಹಾ, ಯಾಕೋ ಬಿಟ್ಟಿದ್ನು ಹಳೆ ಮನೆಗ?
ನನ್ನ ತಂಗಿ ತಿಂದು ಬಿಸಾಕಿರೋದ್ರಾಗ ನಿಮ್ಮ ಅಮ್ಮನ ಇರೋದು. ನಡಿಯ ಇಲ್ಲಿಂದ. ಯಾಕ ಬರ್ಬೇಕು? ಯಾಕೆ ಬರ್ಬೇಕು ಸರಸ್ವತಿ? ಏನ್ ಕೆಲಸ ಅವಳ್ಕ?
ಥೂ, ನೀವೆಲ್ಲ ಮನುಷ್ಯರ ನೀವು, ರಾಕ್ಷಸಿಗಳು ನೀವು. ಅದಕ್ಕೆ ನಿಮ್ಮ ನೆರಳು ಕೂಡ ನಮ್ಮ ಮೈ ಮೇಲೆ ಇರಬಾರ್ದು ಅಂತ ದೂರ ಇರೋದು.
ಹಂಗೆ ದೂರ ಇರೋದು? ನೀನ್ ಯಾರಕ್ಕನ ಕಾಲೇಜ್ ಬಿತ್ತಿದ್ರಾ ಬಾಪಾ ನಮ್ಮ ಮನೆಕ ಅಂತ? ಯಾರನ್ನ ಕಾಲೇಜಿಗೆ ಬಿತ್ತಿದ್ರಾ? ಏನಿಲ್ಲಲ್ಲ, ನೀನು ತಾನೇ ಬಂದಿರೋದು ನಮ್ಮ ಮನೆ ಬಾಕ್ಲಿಕ. ಏಕ ಬರ್ಬೇಕಾಗಿತ್ತು ನನ್ನ ಮಗಳ ಹತ್ರ? ನಿಂಕೇನ ಕೆಲಸ? ಅವಳ್ಕ ನಿಂಕ ಏನ ಸಂಬಂಧ? ನಂಕ ನಿಂಕ ಏನ ಸಂಬಂಧ? ಯಾರ ನಿಂಕ ಸರಸ್ವತಕ್ನು? ಹಾ
ಅಲ್ಲೇ ಬೊಡ್ಡಿಗ್ರ ಮಾತಾಡ್ದಿರ ಸುಮ್ಮನೆ ನಿಂತ್ಕೊಂಡಿದ್ದೀನಂತ ಗಾಂಚಲಿಗಳು ಮಾಡ್ತಾ ಇದ್ದೀರ ಮೂವರುನು. ಮಚ್ಚೆತ್ಕೊಂಡ್ ಬಂದಿದ್ದೀನಂದ್ರೆ ಆ ಮೂವರು ತಲೆನೂ ಒಂದೇ ಇಟ್ಕೊಬಿಡ್ಬೇಕು. ಹಂಗೆ ಬಿಸಿರು ಹೊಡಿತೀನಿ. ಏಯ್, ಬಾಯಿಗೆ ಮುಚ್ಕೊಂಡು ಮೂಲೆಗೆ ಬಿದ್ದಿದ್ರೆ ಸರಿ, ಇಲ್ಲ ಅಂತಂದ್ರೆ ಮೂವರು ತಲೆಗಳು ಎಗರಿಸ್ಬಿಡ್ತೀನಿ. ಬಡ್ಡಿಗಳು ತಂದು ಲೋಪರ್ಗಳ. ಹಾಂ, ನನ್ನ ಗೌರಿನ ಇಕ್ಕೊಂಡಿದ್ದೀಯ ಅಂತ ಕೇಳ್ತೀಯ? ನಿನ್ನ ಬಾಯಾಗ ಹುಳುಗಳು ಬೀಳ್ತವೆ ಲೇ, ಹುಳುಗಳು ಬೀಳ್ತವೆ. ನಿನ್ನ ಮದುವೆ ಮಾಡ್ಕೊಂಡು ಎರಡು ಮಕ್ಕಳಾದ್ಮೇಲೆ ಹೋಗಿದ್ದೀನಿ, ನನಗೋಸ್ಕರ ಕಾಯ್ತಾವಳೆ ಬಕ್ ಪಕ್ಷಿ ಕಾದಂಗೆ, ಇವತ್ತು ಬರ್ತಾನೆ ನಾಳೆ ಬರ್ತಾನೆ ಅಂತ. ಆದರೆ ನಿಮ್ಮಂಥವ್ರು ಆಗಿದ್ದಿದ್ರೆ ಯಾವನಿಂದನೇ ಓಡೋಗಿರೋರು. ನನ್ನ ಗೌರಿ ಗೌರಿ ಅಷ್ಟೇ ಶುದ್ಧವಾಗಿರೋಳೆ, ಅವಳನ್ನ ಮಾತಾಡೋಕೆ ಕೂಡ ಯೋಗ್ಯತೆ ಇಲ್ಲ ನೀವು. ಅವಳಿಗೆ ಎಡ್ಕಾಲ್ಕಿರೋ ಯೋಗ್ಯತೆ ನಿಮ್ಮ ಮಕ್ಳಿಗಿಲ್ಲ. ಅವಳ ಬಗ್ಗೆ ಮಾತಾಡಿದ್ರಂದ್ರೆ ಒಬ್ಬೊಬ್ರನ್ನೂ ಕತ್ತರಿಸ್ಬಿಡ್ತೀನಿ, ತುಂಡುಗಳಾಕ್ತೀನಿ.
ನಮ್ಮ ಅಪ್ಪನ ಮಾಡಿದ ಕೆಲಸ, ನಾನು ಗೌರಿನೇ ಮದುವೆ ಆಗಿ ಅವಳ ಜೊತೆಗೆ ನೆಮ್ಮದಿಗೆ ಇರಬೇಕು ಅಂತಿದ್ನಿ. ನಮ್ಮ ಅಪ್ಪನ ಮಾಡಿದ ಕೆಲಸ, ನನ್ನ ತಂಗಿ ಮಗಳಪ್ಪ, ನನ್ನ ತಂಗಿ ಹೋಗ್ಬಿಡ್ತಾಳೆ, ನೆಗೆದು ಬಿತ್ತು, ಮದುವೆ ಮಾಡ್ಕಪ್ಪ ಮದುವೆ ಮಾಡ್ಕಪ್ಪ ಅನ್ನು. ನೀವು ಅಮ್ಮನ ಬದುಕೋದಕ್ಕೋಸ್ಕರ ನಿಂಗೆ ತಾಳಿ ಕಟ್ಟಿದ್ನಿ. ಇಲ್ಲ ಅಂತಂದಿದ್ರೆ ಯಾ ನನ್ನ ಮಗನ ಕಟ್ಟಿರೋ ನಿಂಗೆ ತಾಳಿ? ಯಾ ನನ್ನ ಮಗನೇ ಕಟ್ಟಿರೋ ತಾಳಿ? ಹಾಂ, ನನ್ನ ಗೌರಿ ನನಗೋಸ್ಕರ ಕಾಯ್ತಾವಳೆ, ಬರ್ತಾನೆ ಬರ್ತಾನೆ ಅಂತ. ಅವಳ ಮೇಲೆ ಮಾತಾಡ್ತೀರಾ? ಹಾಂ, ಒಬ್ಬೊಬ್ರು ನಾಲ್ಕೇನು ಕತ್ತರಿಸ್ಬಿಡ್ತೀನಿ.
ಹ್ಞೂ ಕತ್ತರಿಸ್ಬಿಡ್ತೀಯ ಕತ್ತರಿಸ್ಬಿಡ್ತೀಯ. ಈರುಳ್ಳಿ ಉರುಳಿಗಡ್ಡೆ ಎಲ್ಲ ಕತ್ತರಿಸಕ್ಕ ಮಾಡ್ಕೊಂಡೆ ತಾನೆ, ನಿನ್ ಪಾಡಕ್ ನೀನ್ ಬಿದ್ದಿದ್ಯಾ ತಾನೆ, ಬಿತ್ತಿರ್ಬೇಕು. ಅವಳ ಹತ್ರ ಏನಕ್ಕ ಪುತ್ಕು ಪುತ್ಕು ನಮ್ಮನೆ ಹತ್ರಕ್ಕೆ ಬರೋದು? ನನ್ನ ಮಕ್ಕಳು ನೆನಕ ಅವಳ ಮನೆ ಕರ್ಕೊಂಡು ಹೋಗ್ಬೇಕಾಗಿರೋದು ನೀನು? ಹಾ, ಏನ್ ಕರ್ಕೊಂಡು ಹೋಗ್ಬೇಕು ನೀನು? ನಾವೇನೋ ನಂಗೆ ಹೋಗ್ತೀರ ಅವ್ರ ಮನೆ ಬಾಕ್ಲಿಕ?
ಸರಸ್ವತಿ, ಬೀಗ ತೆಗ್ದಿದ್ದೀನಿ, ಬಾ ನಾನು. ಬಾ ಈಚೆಗ್ ಬಾ.
ಸರಸ್ವತಿ, ಮಾನವಾಗಿ ಒಳಕ್ ನಡಿ, ಮಾನವಾಗಿ ಒಳಕ್ ನಡಿ, ಹೋಗ್ಬೇಡ, ನನ್ ಮಾತ್ ಕೇಳೋ. ನಿಂಕು ಹೇಳ್ತಾ ಇದ್ದೀನಿ, ನಡಿ ಮಾನವಾಗಿ ಒಳಕ. ಅವಳ ಮಕ್ಕಳ್ಕನ ಮದುವೆ ಮಾಡ್ಕೊಳ್ಳಿ, ಏನನ ಮಾಡ್ಕೊಳ್ಳಿ, ಅವಳ್ಕ ನಮ್ ಕೈ ಯಾವ ಸಂಬಂಧ ಇಲ್ಲ, ನೀನ್ ಹೋಗ್ಬೇಡ. ಇವಾಗ ಏನೋ ಹೊಸಲು ದಾಟಿ ಹೋಗಿದ್ದೆ ಅಂದ್ರೆ ಇನ್ನೊಂದ್ಸತಿ ನನ್ನ ಮನೆಗೆ ಬರ್ಕೂಡ್ ನೀನು. ಸರಸ್ವತಿ, ನೀನು ಅಷ್ಟೇ, ಹೋಗಿದ್ದಿ ಅಂದ್ರೆ ತಿರ್ಗಿ ನನ್ನ ಮನೆಗೆ ಬರ್ಕೂಡ್ ನೀನು, ಅಲ್ಲೇ ಇರ್ಬೇಕು ನೀನು.
ನನ್ ಗೌಡ್ ಚಿಚಿನೇ ಬೇಕು, ನನ್ ಗೌಡ್ ಚಿಚಿ ಮನೆಗೆ ಇರ್ತೀನಿ, ನೀನ್ ಬೇರೆ.
ಮುಚ್ಚ ಬಾಯಿ ಸಾಕು, ಮುಚ್ಚು ಬಾಯಿ. ತಿಕಾಮಕ ತೊಳೆದು ದೊಡ್ಡದ್ ಮಾಡವಳಲ್ಲ ನಿಮ್ಮ ಅಮ್ಮನ, ಅದಕ್ಕೆ ಇವಾಗ ಬೇಡ. ಇವಾಗ ಅವಳು ಬೇಕು ನಿಂಕ. ನಡಿ ಒಳಕ, ನಡಿ ಒಳಕ.
ಹೋಗಿ ಗುಂಚಿಚಿ ನೀನು, ಹೋಗು ನೀನು. ನೀನು ಗುಂಡರಮ್ಮನ್ ಮಾರಿರೋದಕ್ಕೆ ಅಮ್ಮ ನಿಂಗೆ ಆಟ ಆಡೋದ.
ನಡಿಯಪ್ಪ ರುದ್ರ, ನಡಿ. ಏ ನಡಮ್ಮ ಸರಸ್ವತಿ, ಏ ಶೇಖರ ನಡಿಯೋ.
ನೋಡ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಹೊಸಲು ದಾಟಿ ಏನೋ ಹೋಗಿದ್ದಿ ಅಂತಂದ್ರೆ ಇನ್ನೊಂದ್ಕಿತ ನನ್ನ ಮನೆಗೆ ಬರ್ಕೊಡ್ ನೀನು. ನಿಂಕ ನಂಕ ಯಾವುದೇ ಸಂಬಂಧ ಇಲ್ಲ.
ಏಯ್, ನೀನು ಕಟ್ಸಿದೀಯ ಮನೆನಾ? ನೀನು ಕಟ್ಸಿದ್ಯಾ? ಹಾಂ, ಇದು ನಂದು ಮನೆ, ನಂದೇ ಮನೆ. ಯಾರೇನು ಕೇಳಬೇಕಾಗಿಲ್ಲ ನಂಕ. ನಂಗೆ ಇಷ್ಟ ಬಂದಂಗೆ ಬರ್ತೀನಿ, ಇಷ್ಟ ಬಂದಾಗ ಓದ್ತೀನಿ. ನೀವಿನ್ನ ಮನೆಯಿಂದ ಆಚ್ಕೋಗ್ರಿ, ಇದು ನಂದು ಮನೆ. ಏಯ್ ನಡಿ ಅಮ್ಮ ಸರಸ್ವತಿ, ರುದ್ರ ನಡಿ.
ಸರಸ್ವತಿ, ನನ್ನ ಮಾತು ಕೇಳು.
ನನ್ ಗೌಡ್ ಚಿಚ್ಚಿ ಅವಳ ಮನೆಗೆ ಇರ್ತೀನಿ.
ಸರಸ್ವತಿ ಹೋಗ್ಬೇಡ,
ನಾನ್ ಬೇಡಲ್ಲ, ಇನ್ಮೇಲೆ ಈ ಮನೆಗೆ ಅಲ್ಲೇ ಇರ್ತೀನಿ ನಾನು.
ನೋಡ್ದೇನಕ್ಕ, ನೋಡ್ತಾ? ಹಾ ನೋಡ್ದೇನಕ್ಕ, ನಂಕಿನ್ನ ಅವಳೇ ಹೆಚ್ಚಾಗ್ಬಿಟ್ಲಲ್ಲಕ್ಕ, ನನ್ನ ಗಂಡಕ ಅವಳೇ ಹೆಚ್ಚಾಗ್ಬಿಟ್ಲು. ನಾನು ಮೂರು ಕಾಸಿಗೆ ಬೆಲೆ ಇಲ್ದಂಗೆ ಆಗೋದ್ನಲ್ಲಕ್ಕ. ಇವನ್ ಕಟ್ಕೊಂಡಾಗಿಂದ ಒಂದ್ ದಿವಸ ಕೂಡ ನೆಮ್ಮದಿಯಾಗಿಲ್ಲಲ್ಲಕ್ಕ. ಏನಕ್ಕ ನನ್ನ ಜೀವನ ಹಿಂಗಾಗೋಯ್ತು.
ಲೈ, ಆ ಸಾವಿತ್ರಿನ ರೂಮಕ್ಕೆ ಹಾಕಿ ನಾಲ್ಕು ಬೀಗ ಹಾಕಿ, ನಾಲ್ಕು ಬೀಗ ಹಾಕು. ಅವಳನ್ನ ಮಾತ್ರ ಅವ್ರ ಮನೆಗೆ ಹೋಗಿ ಬಿಡಬೇಡ. ಅದೇನು ಮಾಡ್ಕೊಂತಾನೋ ನಿನ್ನ ಗಂಡ ಮಾಡ್ಕೊಂಡ್ಲಿ. ಸರಸ್ವತಿನ ಕರ್ಕೊಂಡು ಹೋದಂಗಲ್ಲ ಸಾವಿತ್ರಿನ ಕರ್ಕೊಂಡು ಹೋಗೋದು. ಅದೇನು ಮಾಡ್ತಾನೋ ನಾನಿರ್ತೀನಿ. ಅದು ಹೆಂಗೆ ಬಂದು ಕರ್ಕೊಂಡು ಹೋಗ್ತಾನೋ. ಬೀಗ ಹಾಕಿ ಹಾಕ ಅವಳನ್ನ ಒಳಕಾಕಿ ಬೀಗ.
ಎಲ್ಲೊಳಕ ಸಾವಿತ್ರಿ?
ಆ ಒಳಗೆ ರೂಮಾಗ ಅವಳು ನೋಡೆ, ಆ ರೂಮಾಗ ಅವಳು ನೋಡಿ ಕರ್ಕೊಂಬ ಹೋಗ್ಲಿಕ್ಕೆ ಅವಳನ್ನ.
ಎಲ್ಲೇ ಸಾವಿತ್ರಿ? ಚಿಕ್ಕೋನ ಎತ್ತೋದ್ನೆ? ಏ ಸರೋಜಿ, ಚಿಕ್ಕೋನು ಸಾವಿತ್ರಿ ಎತ್ತ ಓದ್ತಾ ಇದ್ರು. ಯಾಕತ್ತೆ ಎತ್ತೋತಾ ಇದ್ರೆ? ಅದ್ ಎತ್ತ ಆಚೆ ಹೋದ್ರು, ಎತ್ತೋದ್ರು ನಂಗೆಂತ ಹೇಳೋದು?
ಇಲ್ಲೇನೆ?
ಇಲ್ಲ ಕೋ, ಇಲ್ಲ.
ಯಾಕತ್ತೆ, ಏನಾಯ್ತು?
ಏ ಎತ್ತೋದ್ಲೆ ಸಾವಿತ್ರಿ?
ಆವಾಗ ಚಿಕ್ಕೋನು ಸಾವಿತ್ರಿ ಎತ್ತ ಹೋಗ್ತಾ ಇದ್ರು, ಎತ್ತೋದ್ರೆ ನಂಗೆ ತಿಳಿದು. ಯಾಕೆ, ಏನಾಯ್ತು?
ನಿಮ್ಮ ಮಾವನ್ ಬಂದು ಸರಸ್ವತಿನ ಅವ್ರ ಗೌರಿ ಅವ್ರ ಮನೆಗೆ ಹೋಗೋದು ಬೇಡ ಅಂತ ನಾವು ಬೀಗ ಹಾಕಿದ್ರೆ ಅವಳಿಗೆ ಬಲವಂತವಾಗಿ ಕರ್ಕೊಂಡು ಹೋಗೋಣ ಅವ್ರ ಮನೆಗೆ.
ಹಾ, ಒಂದು ಶಿವಂದೇನೋ ಮದ್ವೆ ಅಂತಲ್ಲ, ಅದಕ್ಕೇನೋ ಹೋಗಿರ್ಬೇಕು.
ಯಾವೊಂದು ಮದುವೆ ಆದ್ರೆ ಏನಕ್ಕೆ ನಮ್ಮನೆ ಜನ ಹೋಗ್ಬೇಕು? ಆ ಏನಕ್ಕೆ ಹೋಗ್ಬೇಕು ನಮ್ಮನೆ ಜನ? ಅವಳ್ಕ ನಮ್ಗೆ ಏನು ಸಂಬಂಧ? ಏನಕ್ಕೆ ಹೋಗ್ಬೇಕು ಹೇಳು? ಸಾವಿತ್ರಿ ಎಲ್ಲ ಅವಳ ನೋಡ, ಅವಳು ಹಿಡಿದು ಒಳಕಾಕಿ ಬೀಗ ಹಾಕುವ, ಬಿಡ್ಬೇಡ್ರಿ ಅವಳನ್ನ ಎತ್ತ ಅಷ್ಟ. ಅವಳನ್ನ ಅದು ಹೆಂಗೆ ಕರ್ಕೊಂಡೋಗಿ ಶ್ರೀಮಂತ ಮಾಡ್ತಾನೆ ನಾವು ನೋಡೇ ಬಿಡೋಣ.
ಇಲ್ಲಕ್ಕ, ದೊಡ್ಡಕ್ಕ ಚಿಕ್ಕಕ್ಕ ಇಲ್ಲ, ಹೊರಟುಬಿಟ್ಟವ್ರೆ. ಯಾವ ಮಾಯಿಲ ಹೊರಟುಬಿಟ್ಟವ್ರಕ್ಕ.
ಇಲ್ಲ, ಎತ್ತ ಹೋಗಿರ್ತಾಳೆ, ಬತ್ತಾಳಿರು, ಬತ್ತಾಳಿ ಎತ್ತತ್ತಾಳೆ ಅವಳು, ಬತ್ತಾಳೆ. ಅವಳನ್ನ ಹಿಡಿದು ಒಳಕಾಕ್ರಿ. ಕೈಗೆ ಸಿಕ್ಕು ಅವಳು ಯಾರ ಕೈಗೂ ಕಣ್ಣು ಕೂಡ ಕಾಣಿಸ್ಕುಡ್ದು. ಅವಳ ಹಂಗೆ ಬಂದೋಬಸ್ತ್ ಮಾಡಿಕ್ಬೇಕು. ಅದೇನು ಮಾಡ್ತಾನೆ ನೋಡೇ ಬಿಡೋಣ. ಅದೇಂಗ್ ಶ್ರೀಮಂತನ ಮಾಡ್ತಾನ ಇವನು? ಹಾಂ, ಎಷ್ಟಿರ್ಬೇಕು ಇವ್ನು ದುರಂಕಾರ. ಕಟ್ಕೊಂಡಾಗಿಂದ ನನ್ನ ತಂಗಿಗೆ ನೆಮ್ಮದಿನೇ ಇಲ್ಲ ಇವನ ಹತ್ರ.
ಅಲ್ಲ, ನನ್ಗೆ ಶ್ರೀಮಂತ ಮಾಡಿಲ್ಲ, ಇನ್ನೇನು ಅವಳಿಗೆ ಶ್ರೀಮಂತ ಮಾಡೋದು? ನಾನು ಮನೆಗೆ ದೊಡ್ಡ ಸೊಸಕ್ ಮಾಡಿದ್ರೆ ಅವಳಿಗೂ ಮಾಡ್ಬೇಕು, ಏನಕ್ಕೆ ಮಾಡ್ಬೇಕು ಶ್ರೀಮಂತ?
ಅಯ್ಯೋ, ಮೈಸೂರು ಮಹಾರಾಣಿ ಅಲ್ಲಮ್ಮ ನಿಮ್ಮ ಚಿಕ್ಕತ್ತೆ, ಪಾಪ ಮಗನಿಗೆ ಮದುವೆ ಮಾಡ್ತಾವಳೆ. ಆ ಅಮ್ಮನ ಮಗನ ಮದುವೆ ಜೊತೆಗೆ ಈ ಅಮ್ಮಂದನು ಗುಂಪ್ಲಾ ಗೋವಿಂದ ಅಂತ ಶ್ರೀಮಂತ ಮಾಡೋದಂತೆ. ಏನೋ ಗೊತ್ತಿದ್ರಲ್ಲ ಅವ್ರ ಅಮ್ಮನ್ಕ ಅವ್ರ ಅಪ್ಪನ್ಕ ಎಲ್ಲ ತಂದು ಮಾಡ್ಕೊಂಡು ಹೋಗಕ್ಕ. ಅದಕ್ಕೆ ನಿಮ್ಮ ಮಾವನ್ ಮಾಡೋದು. ಅದು ಹೆಂಗೆ ಕರ್ಕೊಂಡು ಹೋಗ್ತಾನೆ ನಾನು ನೋಡೇ ಬಿಡ್ತೀನಿ. ನಾನು ಎದುರಾಕೊಂಡು ಕುಡ್ದು ಎದುರಾಕೊಂಡು ಕುಡ್ದು ಅಂತ ನಾನು ಎಷ್ಟೋ ಸಹಿಸ್ಕೊಂಡಿದ್ನಿ, ಇವಂದು ಯಾಕೋ ಜಾಸ್ತಿ ಆಗ್ಬಿಡ್ತು. ಅದು ಹೆಂಗೆ ಕರ್ಕೊಂಡು ಹೋಗ್ತಾನೆ ನಾನು ನೋಡ್ತೀನಿ. ಲೇ ರಾಧೆ, ಆ ಹಿತ್ಲಕ್ಕೆಲ್ಲ ಹೋಗಿ ನೋಡೋಗೆ, ಅದೆಲ್ಲ ಅವಳ ನೋಡೋಗೆ ಹೇಳ್ಕೊಂಬ ಹೋಗಿ ಅವಳನ್ನ.
ಏ, ಎಲ್ಲೂ ಇಲ್ಲ ಹೋಗಕ್ಕ, ಇದ್ದಿದ್ರೆ ಅವಳು ರೂಮಾಗಿರೋಳು, ಇಲ್ಲ ಆಶಾ ಕುತ್ಕೊಂಡಿರೋಳು, ಎಲ್ಲೂ ಇಲ್ಲ. ಎತ್ತ ಹೋಗಿರ್ಬೇಕಿರಕ್ಕ, ಬರ್ತಾಳೆ. ಎತ್ತ ಹೋಗಿರ್ತಾಳಿರು, ಬರ್ತಾಳೆ ಅವಳು, ಎಲ್ಲೂ ಹೋಗಲ್ಲ ನಂಗೆ ಕೇಳ್ತೀರಾ.
ರಾಧೆ, ನಿಂದೆ ಕೆಲಸ. ಅವಳನ್ನ ಕರ್ಕೊಂಡೋಗಿ ರೂಮಕ್ಕೆ ಹಾಕಿ ಬೀಗ ಹಾಕ್ಬೇಕು, ಬಂದೋಬಸ್ತ್ ಮಾಡ್ಬೇಕು ಅವಳನ್ನ, ಎತ್ತ ಹಾಶ್ ಬಿಟ್ಕೊಡ್ತು. ನಿಂದೆ ಈ ಜವಾಬ್ದಾರಿ ಎಲ್ಲ ನೋಡ್ಕ.
ಆಯ್ತಕ್ಕ, ಸರಿ. ಮುಂದುವರಿಯುವುದು.